ಅಯೋಧ್ಯೆಯಲ್ಲಿ ಮೊದಲ ಮಳೆಗೆ ರಾಮ ಮಂದಿರದ ಚಾವಣಿ ಸೋರಿದ್ದು, ಅಲ್ಲಿನ ರಾಮಪಥ ಗುಹೆಯಂತೆ ಗುಂಡಿ ಬಿದ್ದಿದ್ದು ಸುದ್ದಿಯಾಗಿತ್ತು. ಈಗ ದೆಹಲಿಯಲ್ಲಿ ಎರಡು ದಿನದ ಮಳೆಗೆ ಸಾವಿರಾರು ಕೋಟಿ ಸುರಿದು ಕಟ್ಟಿದ ನೂತನ ಸಂಸತ್ ಭವನ ಸೋರ್ತಿದೆ. ಮೋದಿ ವಿಕಾಸ ಅಂದ್ರೆ ಛಾವಣಿ ಸೋರಿಕೆನಾ? ಹೊಚ್ಚ ಹೊಸ ಸಂಸತ್ ಭವನದ ಒಳಗೆ ಈಗ ಬಕೆಟ್ ಕಾಣಿಸ್ತಾ ಇದ್ದು ಅದು ಯಾವುದರ ಸಂಕೇತ ಅಂತ ಮೋದಿ ಸರ್ಕಾರದ ಮಂದಿ ಈ ದೇಶದ ಅಮಾಯಕ ಜನರಿಗೆ ವಿವರಿಸಿ ಹೇಳಬಲ್ಲರೆ? ವಿಕಾಸ ಅನ್ನೋರಿಗೆ, ಅಮೃತ ಕಾಲ ಅನ್ನೋರಿಗೆ, ವಿಕಸಿತ ಭಾರತ ಅನ್ನೋರಿಗೆ ಇದೇನಾ ವಿಕಾಸ ಅಂತ ಈಗ ಜನ ಕೇಳಬೇಕಾಗಿದೆ. ಇನ್ನು ಎಂತೆಂಥ ರೀತಿಯ ವಿಕಾಸವನ್ನ ಕಣ್ಣಾರೆ ಕಾಣೋ ಸೌಭಾಗ್ಯವನ್ನ ಮೋದಿ ಸರ್ಕಾರ ಈ ದೇಶದ ಜನತೆಯ ಪಾಲಿಗೆ ಕರುಣಿಸ್ಲಿದೆ. ಒಂದೆರಡಲ್ಲ, ಸಾವಿರದ ಇನ್ನೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಲಾದ ಸಂಸತ್ ಭವನ ಸೋರ್ತಾ ಇದೆ. ಮೋದಿ ವಿಕಾಸದಲ್ಲಿ ಈಗ ಸಂಸತ್ ಭವನದ ಒಳಗೆ ಹನಿಗಳದ್ದೇ ಲೀಲೆ ಅನ್ನೋ ಸುದ್ದಿ ಇದೆ. ನೂತನ ಸಂಸತ್ ಭವನ ನಿರ್ಮಾಣದ ಸಂಪೂರ್ಣ ಕ್ರೆಡಿಟ್ ಪಡೆದುಕೊಂಡಿದ್ದು ಪ್ರಧಾನಿ ಮೋದಿ ಅವರು. ಅವರು ಸಂಸತ್ ಭವನ ನಿರ್ಮಾಣ ಆಗುವಾಗ ಅದರ ಪರಿಶೀಲನೆಗೆ ಭೇಟಿ ಕೊಟ್ಟಾಗ ಕ್ಯಾಮೆರಾಗಳು ಸೆರೆ ಹಿಡಿತಾ ಪ್ರತಿ ಫ್ರೇಮ್ನಲ್ಲೂ ಮೋದಿಯನ್ನ ತೋರಿಸ್ತಾ ಇದ್ದಿದ್ದೇನು, ಮಡಿಲ ಮೀಡಿಯಾಗಳು ಅದನ್ನ ಪ್ರಸಾರ ಮಾಡ್ತಿದ್ದಿದ್ದೇನು. ಆಮೇಲೆ ಸೆಂಗೋಲ್ ತಂದು ಹೊಸ ಸಂಸತ್ ಭವನದಲ್ಲಿಟ್ಟು ಉದ್ಘಾಟನೆಯ ಪ್ರತಿ ಹಂತದಲ್ಲೂ ಮೋದಿ ವಿಜೃಂಭಣೆ ಮಾಡಿದ್ದೇನು. ಅಂತಹ ಸಾವಿರದ ಇನ್ನೂರು ಕೋಟಿಯ ಸಂಸತ್ ಭವನ ಮೊದಲ ಮಳೆಗಾಲದಲ್ಲೇ ಒಳಗೆಲ್ಲ ನೀರು ಜಿನುಗಿಸತೊಡಗಿದೆ ಅಂದ್ರೆ ಆಹಾ, ಎಂತ ವಿಕಾಸ, ಎಂತ ವಿಕಾಸ. ನರೇಂದ್ರ ಮೋದಿಯವರೇ ನಿಂತು ಕಟ್ಟಿಸಿದ್ದಕ್ಕಾಗಿ ಬಿಂಬಿಸಿರುವ ಸಾವಿರದ ಇನ್ನೂರು ಕೋಟಿಯ ಸಂಸತ್ ಭವನ ಮಳೆಗೆ, ಬರೀ ಎರಡು ದಿನದ ಮಳೆಗೆ ಸೋರ್ತಾ ಇದೆ. ಈಗ ಕುರುಡು ಅಭಿಮಾನಿಗಳು ಅಲ್ಲಿ ಸ್ನಾನ ಮಾಡಿ ಸಂಭ್ರಮಿಸ್ತಾರಾ? ಸಂಸತ್ ಭವನ ಸೋರ್ತಿರುವ ವಿಡಿಯೋ ಒಂದನ್ನ ತಮಿಳುನಾಡಿನ ಕಾಂಗ್ರೆಸ್ ಸಂಸದ ಮಾಣಿಕಂ ಠಾಗೋರ್ ಸಾಮಾಜಿಕ ಜಾಲತಾಣದಲ್ಲಿ ಶೇರ್ ಮಾಡಿದ್ದಾರೆ. ಹೊರಗೆ ಪೇಪರ್ ಸೋರಿಕೆ, ಒಳಗೆ ನೀರು ಸೋರಿಕೆ ಅಂತ ಆ ವಿಡಿಯೋಗೆ ಅವರು ಶೀರ್ಷಿಕೆ ಹಾಕಿದ್ದಾರೆ. ನೀರು ಸೋರುವಲ್ಲಿ ಕೆಳಗಡೆ ಬಕೆಟ್ ಇಟ್ಟಿರೋದು ಕೂಡ ವಿಡಿಯೋದಲ್ಲಿ ಕಾಣಿಸ್ತಾ ಇದೆ. ಸಂಸತ್ತಿನ ಲಾಬಿಯಲ್ಲಿ ಹೀಗೆ ನೀರು ಸೋರ್ತಿರುವ ದೃಶ್ಯ ಮೋದಿ ವಿಕಾಸದ ಮತ್ತೊಂದು ಮಾದರಿನ ಅಂತ ಕೇಳಲೇಬೇಕಾಗಿದೆ. ಯಾಕಂದ್ರೆ ಜನರ ಸಾವಿರದ ಇನ್ನೂರು ಕೋಟಿ ಅಲ್ಲಿ ಇವರ ಶೋಕಿಯ ಹೆಸರಲ್ಲಿ ಸೋರ್ತಿರುವ ಹಾಗೆ ಕಾಣಿಸ್ತಿದೆ. ಗುಜರಾತಿನ ಬಹಳ ದೊಡ್ಡ ಕಂಪನಿ ನಿರ್ಮಿಸಿರುವ ಭವನ ಇದು. ವಿಡಿಯೋ ಶೇರ್ ಮಾಡಿರುವ ಎಸ್ಪಿ ಸಂಸದ ಅಖಿಲೇಶ್ ಯಾದವ್ ಕೂಡ ಹಲವು ಪ್ರಶ್ನೆಗಳನ್ನೆತ್ತಿದ್ದಾರೆ. ಈ ಹೊಸ ಸಂಸತ್ತಿಗಿಂತ ಹಳೆಯ ಸಂಸತ್ತು ಉತ್ತಮವಾಗಿತ್ತು. ಅಲ್ಲಿ ಹಳೆಯ ಸಂಸದರು ಕೂಡ ಬಂದು ಭೇಟಿಯಾಗಬಹುದಿತ್ತು. ಕೋಟ್ಯಾಂತರ ರೂಪಾಯಿ ವೆಚ್ಚದಲ್ಲಿ ಕಟ್ಟಿದ ಸಂಸತ್ತಿನಲ್ಲಿ ನೀರು ಸೋರಿಕೆ ಕಾರ್ಯಕ್ರಮ ಮುಗಿಯೋವರೆಗೂ ಹಳೆ ಸಂಸತ್ತಿಗೆ ಯಾಕೆ ಮರಳಬಾರದು ಅಂತ ಅಖಿಲೇಶ್ ಯಾದವ್ ಕೇಳಿದ್ದಾರೆ. ಬಿಜೆಪಿ ಸರ್ಕಾರ ನಿರ್ಮಿಸಿದ ಕಟ್ಟಡಗಳಲ್ಲೆಲ್ಲ ನೀರು ಜಿನುಗೋದು ಅವರ ಚಿಂತನಶೀಲ ವಿನ್ಯಾಸದ ಭಾಗವೇ ಅಂತ ಜನ ಕೇಳ್ತಿದ್ದಾರೆ ಅಂತ ಅಖಿಲೇಶ್ ಲೇವಡಿ ಮಾಡಿದ್ದಾರೆ. ಇದಿಷ್ಟೇ ಅಲ್ಲ, ಸಂಸತ್ ಹೊರಗಿನ ಆವರಣದಲ್ಲೂ ನೀರು ತುಂಬಿಕೊಂಡಿದೆ. ದೇಶದ ರಾಜಧಾನಿಯಲ್ಲಿ ಸಣ್ಣ ಮಳೆಯಾದ್ರೂ ಊರೆಲ್ಲ ನೀರು ತುಂಬಿಕೊಳ್ಳುವ ಈ ಸ್ಥಿತಿ ಒಂದು ಬಗೆಯಲ್ಲಿ ದೇಶದ ವ್ಯವಸ್ಥೆ ಎಂತಹ ಅವಸ್ಥೆ ಮುಟ್ಟಿದೆ ಅನ್ನೋದನ್ನೇ ಸೂಚಿಸ್ತಿರುವ ಹಾಗಿದೆ. ಕಳೆದ ವರ್ಷವಷ್ಟೇ ಕಟ್ಟಿದ ನೂತನ ಸಂಸತ್ ಭವನ ಬಹಳ ಅಬ್ಬರ ಮಾಡಿ ತಮ್ಮ ಸಾಧನೆ ಅಂತ ಕೊಚ್ಚಿಕೊಳ್ಳಲಾಗಿದ್ದ ಸಂಸತ್ ಭವನ ಹೀಗೆ ಸೋರ್ತಿದೆ ಅಂದ್ರೆ ಸರ್ಕಾರಕ್ಕೆ ಕಿಂಚಿತ್ತೂ ಮುಜುಗರ ಆಗ್ತಾ ಇಲ್ವಾ? ಕೊರೋನಾ ಕಾಲದಲ್ಲಿ ದೇಶಕ್ಕೆ ದೇಶವೇ ಹೈರಾಣಾಗ್ತಿದ್ದಾಗ ಭವನ ಕಟ್ಟುವ ಶೋಕಿಗಿಳಿದವರು ಸಾಧಿಸಿದ್ದು ಇದನ್ನೇನಾ? ಹೊಸ ಭವನದ ಒಳಗೆ ಹೀಗೆ ನೀರು ಸೋರೋದು ಅಂದ್ರೆ ಅದೇನ್ ಚಂದ.
ನಾಚಿಕೆ ಅಂತ ಅನ್ಸ್ಬೇಕಲ್ವಾ? ಒಂದಂತೂ ನಿಜ, ಪ್ರಜಾಸತ್ತೆಯ ಬಗ್ಗೆ ಕಳಕಳಿಯಿಂದ ಮಾತಾಡೋರನ್ನ, ಸಂವಿಧಾನದ ಬಗ್ಗೆ ಕಾಳಜಿ ತೋರಿ ಮಾತಾಡೋರನ್ನ ನಿಂದಿಸುವ, ಹೊರಹಾಕುವ ಸಂಸತ್ ಭವನದೊಳಕ್ಕೆ ಈಗ ಬಕೆಟ್ ಬಂದ್ಬಿಟ್ಟಿದೆ. ಮೋದಿ ವಿಕಾಸ ಅಂದ್ರೆ ಏನು ಅನ್ನೋದನ್ನ ಈ ಬಕೆಟ್ ಸಾಂಕೇತಿಕವಾಗಿ ಹೇಳ್ತಾ ಇದೆಯಾ? ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.